ತುಂಬಾ ಗ್ರ್ಯಾಂಡ್ ಆಗಿದೆ ಅಂತ ಅನ್ಸುತ್ತೆ ವೀಕ್ಷಕರೇ. ನೀವು ನೋಡ್ತಾ ಇರೋದು ಅರಮನೆ ಅಲ್ಲ, ಶಿರ್ಸಿಯಲ್ಲಿರ್ತಕ್ಕಂಥ ಒಂದು ಧಾಮ. ಇಷ್ಟೊಂದು ಸುಂದರವಾಗಿರುವ ಧಾಮದ ಹಿಂದಿರುವ ಶಕ್ತಿ ಇವರು ಶಿರಸಿಯ ಝೂ ಸರ್ಕಲ್ ಆಡಳಿತ ಮಂಡಳಿ. ಇವರೊಂದಿಗೆ ಇವತ್ತು ಮಾತನಾಡೋಣ.
ಶಿರಸಿಯ ಒಂದು ಜೂ ಸರ್ಕಲಿನ ಒಂದು ಗಣಪತಿಯ ಒಂದು ದೃಶ್ಯ. ನಾವು 43ನೇ ವರ್ಷದಿಂದ ಗಣಪತಿಯನ್ನು ಮಾಡ್ತಾ ಬಂದಿದ್ದೀವಿ. ವರ್ಷ ವರ್ಷನೂ ನಾವು ಒಂದೊಂದು ವಿಭಿನ್ನ ರೀತಿಯಲ್ಲಿ ನಾವು ಡೆಕೋರೇಷನ್ ಮಾಡಿ ಜನರಿಗೆ ಒಂದು ಆಕರ್ಷಣೆಯನ್ನು ಕೊಡ್ತಾ ಇದ್ದೀವಿ. ಅದೇ ಥರದ ಈ ವರ್ಷ ನಾವು Uttarakhand Gangotri ದೇವಸ್ಥಾನವನ್ನು ಮಾಡಿ, Gangotri ಧಾಮನ ಮಾಡಿ ಜನರಿಗೆ ಪ್ರೇಕ್ಷಣೀಯ ಸ್ಥಳವನ್ನು ನೋಡಲು ಒಂದು ಆಕರ್ಷಣೀಯ ಒಂದು ದೇವಸ್ಥಾನ ಮಾಡಿದ್ದೇವೆ. ಅದನ್ನು ಬೇರೆ ಕಡೆ ಹೋಗಿ ನೋಡ್ಲಿಕ್ಕಂತೂ ಅಲ್ಲ, ಅಷ್ಟು ದೂರ ಹೋಗಿ ನೋಡ್ಲಿಕ್ಕಂತೂ ಆಗಲ್ಲ. ಅದ್ರ ಸಲುವಾಗಿ ನಾವು ಇಲ್ಲೇ ನಮ್ಮ ಕೈಯಲ್ಲಿ ಆಗುವಂಥ ಇದರಿಂದ ನಾವು ಒಂದು ಪ್ರತಿಕ್ರಿಯೆ ತೋರಿಸಿದ್ದೇವೆ. ಅದರಲ್ಲಿ ಅದನ್ನು ಅಲ್ಲದೆ ಜನರು ಬಂದು ನಮಗೊಂದು ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವರ್ಷ ವರ್ಷದಂತೆ ನೀವು ವಿಭಿನ್ನ ರೀತಿಯಲ್ಲಿ ಮಾಡ್ತಿದ್ದೀರಾ ಅಂತೇಳಿ. ಇದನ್ನು ಮಾಡಲಿಕ್ಕೆ ನಮ್ಮದು ರಾಮಕೃಷ್ಣ ಶಿರಾಲಿಯವರು ಅವರ ಉಸ್ತುವಾರಿಯಲ್ಲಿ ಮತ್ತು ಸುಮಾರು ಜನ ಸೇರಿಕೊಂಡು ಒಂದು 40 ದಿನನ ಶ್ರಮಪಟ್ಟು ಮಾಡಿದ್ದಾರೆ. ಅದರಲ್ಲಿ ನಮ್ಮದು ಅಧ್ಯಕ್ಷರು ಆದ ಗಜೇಂದ್ರ ಶೆಟ್ಟಿ, ಉಪಾಧ್ಯಕ್ಷರಾದ ನಮ್ಮದು ರಾಜಪ್ಪನವರು ಮತ್ತು ನಮ್ಮದು ಗೌರವಾಧ್ಯಕ್ಷರಾದ ಅನಂತ್ ಕಡೆಕೊಡಿಯವರು, ದೊಡ್ಡವರವರು ಮತ್ತು ಹಾಗೂ ಎಲ್ಲ ನಮ್ಮ ಮಿತ್ರ ಮಂಡಳಿಯವರೆಲ್ಲ ಸೇರಿಕೊಂಡು ಒಳ್ಳೆಯ ರೀತಿಯಿಂದ ಮಾಡ್ತಾ ಇದ್ದಾರೆ. ಜನರ ಅಪೇಕ್ಷೆ ಮೇಲೆ ಒಳ್ಳೆಯದಿದೆ. ಅದಕ್ಕೆ ಅದಲ್ಲದೆ ನಮ್ಮದು GD Bhattar ತೆಕ್ಕಾರವರು ನಮ್ಮ ಗಣಪತಿಯ ವಿಗ್ರಹವನ್ನು ಮಾಡಿ ನಮಗೆ ಕೊಟ್ಟಿರ್ತಾರೆ. ಅದು ಒಳ್ಳೆಯ ಕಲಾಕಾರ, ಒಳ್ಳೆಯ ಒಳ್ಳೆಯ ಕಲಾಕೃತಿ ಇದೆ ಅವರ ಹತ್ರ. ಅದನ್ನು ನೋಡಲು ಮತ್ತು ಸುಂದರ ಇದೆ ನಮ್ಮ ಗಣಪ. ಅದನ್ನು ನಮ್ಮ ಗಣಪತಿಯನ್ನು ನಮ್ಮದು ದೇಣಿಗೆ ಕೊಟ್ಟ ರಾಘವೇಂದ್ರ ಠಾಣೆ ಬೆಂಗಳೂರವರು, ಅವರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಈಗ
ಖ್ಯಾತ ಮೂರ್ತಿ ತಯಾರಕರಾದಂತಹ GD Bhat Kekkar ಇವರಿಂದ ನಿರ್ಮಿತವಾದ ಶ್ರೀ ಮಹಾಗಣಪತಿಯ ಮಂಗಲಮೂರ್ತಿ. ರಾಮಕೃಷ್ಣ ಶಿರಾಲಿ ಮತ್ತು ಸಂಗಡಿಗರು ಮಂದಿರ ವಿನ್ಯಾಸ ಮತ್ತು ನಿರ್ಮಾಣ ಮಾಡಿದ್ದಾರೆ. ದಿಶಾ ಡೆಕೋರೇಷನ್ ಇವರ ಆಕರ್ಷಕ ವಿನ್ಯಾಸ ಇಲ್ಲಿ ಗಮನ ಸೆಳೆದಿದೆ.
ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.